ವಿಚಾರವಾಗಿ, JK Krishna Reddy ವಿಚಾರವಾಗಿ ಮಾತಾಡ್ತಾರೆ. ಆ ವಿಚಾರವಾಗಿ ಅವರು ಯಾವ್ದು ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ಅಂತಾರೆ. ಆ ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ನಿಜ. ನಾನು ಒಂದ್ ಕಡೆ ಎಲ್ಲೋ ಸ್ಪೆಷಲ್ ಗ್ರಾಂಟ್ ತರಬೇಕಾಗಿತ್ತು ಅನ್ನೋದು ನಾನು ವಾದ ಮಾಡಿದ್ದೀನಿ ಬಹಳಷ್ಟು ಸತಿ. ಆದ್ರೆ ಆ ಸಮಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ಮೇಲೆ ಸುಮಾರು ಗ್ರಾಂಟ್ಸ್ ಹೋಲ್ಡ್ ಮಾಡ್ಬಿಟ್ರು. ಆಗ ಏನು ಅವಕಾಶಗಳು ಇರ್ಲಿಲ್ಲ ನಮ್ಗೆ. ನೀರ್ ಮುಖ್ಯ ಇರತ್ತಾ, ರೋಡ್ ಮುಖ್ಯ ಇರತ್ತಾ? ಅವಾಗ ನೀರ್ ಮುಖ್ಯ ತಾನೆ. ಇವತ್ತು ಶ್ರಮ ಎಲ್ಲ JK Krishna Reddy ತಾನೆ. ಅದಕ್ಕೆಲ್ಲ ಮೊನ್ನೆ ನಗರಸಭೆ ಮೀಟಿಂಗ್ ಅಲ್ಲಿ ಹೇಳಿದ್ದೇನೆ ನಾನು. ಇವತ್ತು ಯಾರು ಆ ಭಕ್ತರಹಳ್ಳಿ ಅರಸೀಕೆರೆ ನೀರು ತಂದಿದ್ದಾರೆ ಅಂತ ಹೇಳಿದ್ರೆ JK Krishna Reddy ಅವರು ತಾನೆ. ಇವತ್ತು ಯಾರ್ದೋ ಕೂಸು, ಯಾರ್ದೋ ಹೆಸರು ಇಲ್ಲಿ ಆ ರಾಜಕೀಯದಲ್ಲೆಲ್ಲ ಸಹಜ, ಬಿಡಿಸಿರೋದು ಅವೆಲ್ಲ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಇರ್ತದೆ. ಆದ್ರೆ ಒಂದ್ ಮಾತನ್ನು ಹೇಳಕ್ ಇಷ್ಟಪಡ್ತೇನೆ. ಇವತ್ತೇನು ಆ ಶ್ರಮ ಇದೆ, JK Krishna Reddy ಬಹಳಷ್ಟು ಶ್ರಮ ಇದೆ. ಅದಕ್ಕೆ ಯಾರು ವಿರುದ್ಧ ಮಾಡಿದ್ರು, ಯಾರು ಕೇಸ್ಗಳು ಹಾಕಿದ್ರು, ಯಾರು ಧರಣಿಗಳು ಮಾಡಿದ್ರು, ಎಲ್ಲ ವಿತ್ ರೆಕಾರ್ಡೆಡ್ ಇದೆ ಎಲ್ಲ. ಅದು ಯಾರು ಅದಕ್ಕೆ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಇವತ್ತು ಸಹಜ ಅಲ್ವಾ, ರಾಜಕೀಯ ಅಂದ್ರೆ ಏನೋ ಒಂದು ಮಾತಾಡ್ಬೇಕು, ಮಾತಾಡ್ತಾ ಇದ್ದಾರೆ ಕೆಲವರು. ಅದಕ್ಕೆ ನಾವೇನು ಹೇಳಕ್ ಆಗಲ್ಲ. ಮುಂದಿನ ದಿನಗಳಲ್ಲಿ ಏನ್ ಮಾತಾಡ್ಬೇಕು ಮಾತಾಡ್ತೀವಿ.
Ward number.